ಅಂದ್ರೆ ನೂರೊಂದು ನೆನಪು ಅಥವಾ ಯಾವ್ದಕ್ಕೆ ನೀವು ಮಾಡಿದ ಹೇಳಿ ಫಸ್ಟ್ ಮೊದಲ ಸಿನಿಮಾ ಯಾವ್ದೋ ನೂರೊಂದು ನೆನಪು, ಇನ್ನೊಂದು ಯಾವ್ದೋ, ಬಟ್ ಅದು ರಿಲೀಸ್ ಆಗ್ಲಿಲ್ಲ ಅನ್ಕೋತೀನಿ.
ಯಾ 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 ಇಲ್ಲ ಇಲ್ಲ, ಅದು ನಾನು ನಮ್ಮ ಆ ದಿನಗಳು ಚೇತನ್ ಅವರ ಜೊತೆಗೆ ಒಂದು ಸೆಕೆಂಡ್ ಹೀರೋ ಕ್ಯಾರೆಕ್ಟರ್ ಪ್ಲೇ ಮಾಡಿದೆ.
ಆ ಬಿಚ್ಚುಗತ್ ಹಾ ಹಾ
ಅದು ರಿಲೀಸ್ ಕೂಡ ಆಯ್ತು. ಅದು ಅದಷ್ಟೇನೋ ಅಷ್ಟು ಹೆಸರಾಗಲಿಲ್ಲ.
ಹಾ ಹಾ ಓಕೆ
ಬಟ್ ಅದಾದಮೇಲೆ ನಾನು ಇದಕ್ಕೆಲ್ಲ ಬಂದಿದ್ದು, ನಾನು ಬಂದಿರೋದೇ ಬೇರೆ, ನಾನು ಬೇರೆ ಏನೋ ಕೆಲಸ ಮಾಡ್ತಿದ್ದೀನಿ ಅನ್ಸುತ್ತೆ.
ಹಾ ಹಾ
ಸೊ ನಾನು ಬಂದಿದ್ದ ರೀಸನ್ಗೋಸ್ಕರ ಮಾಡಬೇಕಲ್ಲ ಅಂದ್ಬಿಟ್ಟು ನಾನು ಬಿಚ್ಚುಗತ್ತಿಗೋಸ್ಕರನೇ ಬೇರೆ ಥರದ್ದೆಲ್ಲ ಒಂದಷ್ಟು ಟ್ರೈನಿಂಗ್ ಮಾಡಿ ಹಂಸಲೇಖ ಸರ್ ನನ್ನ ಸೆಲೆಕ್ಟ್ ಮಾಡಿದ್ದು.
ಹಾ ಹಾ ಸೂಪರ್. ಹ್ಮ್
ಈ ಥರದೊಂದು ರಾಜನ್ ಕ್ಯಾರೆಕ್ಟರ್ ಇದೆ, ಬಿಚ್ಚು ಬಿಚ್ಚುಗತ್ತಿ ಭರಮಣ್ಣನ ನಾಯಕನ ಕ್ಯಾರೆಕ್ಟ್ರು, ಚಿತ್ರದುರ್ಗದ ಹಿಸ್ಟ್ರಿ ಹೇಳೋ ಅಂತ ಕತೆ ಇದು, ತಗೋ ಬುಕ್ಕು ಅಂತ ಓದಿ ಕೊಟ್ಟು ಅವ್ರು ನನ್ನ ಸೆಲೆಕ್ಟ್ ಮಾಡಿ ಆ ಪಾತ್ರಕ್ಕೆ ಒಂದಷ್ಟು ತಯಾರಿ ಮಾಡಿಸಿ.
ಹ್ಮ್ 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 ಹ್ಮ್
ಸೊ ಹೋಗ್ತಾ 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 ನಾನು ಒಂಥರ ರಾಜನ್ ಥರ ಬಾಳ್ಬೇಕಾಗಿತ್ತು. ಅಂದರೆ ಅದರಲ್ಲಿ ಹಾರ್ಸ್ ರೈಡಿಂಗ್ ಇತ್ತು, ಕಲರಿ ಫೈಟ್ ಕಲಿಬೇಕಾಗಿತ್ತು, ರೆಸ್ಲಿಂಗ್ ಕಲಿಬೇಕಾಗಿತ್ತು, ರಾಜ ಸಮರ ಕಲೆಗಳನ್ನು ಏನೇನಿದೆ ಅದೆಲ್ಲ ಕಲಿಬೇಕಾಗಿತ್ತು.
ಹಾ ಹ್ಮ್ ಹ್ಮ್ ಓಕೆ
ಅದೆಲ್ಲ ಕಲಿಯೋಕೆ ನನಗೆ ಒಂದು ಮಿನಿಮಮ್ ಒಂದು ವರ್ಷ ಆಯಿತು.
ಓ ಹ್ಮ್
ಅದೆಲ್ಲ ಆಗಿ ಫಸ್ಟ್ ಡೇ ದರ್ಶನ್ ಸರ್ ಬಂದರು, ಸಿನಿಮಾಗೆ ಮುಹೂರ್ತ ಮಾಡಿಕೊಟ್ರು, ಕ್ಲ್ಯಾಪ್ ಮಾಡಿದ್ರು.
ಹ್ಮ್ ಹ್ಮ್
ಅದಾದಮೇಲೆ ಅದು ಈಸಿಯಾಗಿ ಆ ಸಿನಿಮಾ ಹಾಗೆ ಶೂಟ್ ಆಯಿತು.
ಹ್ಮ್
ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಮಾಡಿದ್ದಾರೆ. ಬಾಹುಬಲಿ ಕಾಲಕೇಯ ಮಾಡಿದರು, ಶ್ರೀನಿವಾಸ ಮೂರ್ತಿ ಅವ್ರು ಮಾಡಿದರು, ಹರಿಪ್ರಿಯ ಅವ್ರು ಹೀರೋಯಿನ್ ಆಗಿದ್ದರು, ತುಂಬ ಜನ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಅಷ್ಟೇ ಪಾಸಿಟಿವ್ ಆಗಿ ಸಿನಿಮಾ ಕೂಡ ಚೆನ್ನಾಗಿ ಬಂತು.
ಹ್ಮ್
ಅದಾದಮೇಲೆ ನಿಮಗೆ ಗೊತ್ತು ಲಾಕ್ಡೌನ್, ಫೆಬ್ರವರಿ ಇದೇ month February twenty eighth date announce ಮಾಡಿದ್ವಿ.
ಹೌದು. ಹ್ಮ್ ಹ್ಮ್
ಆಗಲೇ ಸಡನ್ನಾಗಿ ಏನಾಯಿತು ಅಂದರೆ ಮೀಡಿಯಾಗಳಲ್ಲಿ ಸ್ಟಾರ್ಟ್ ಆಯಿತು, ಲಾಕ್ಡೌನ್ ಮಾಡಬೇಕಂತೆ, ಕರೋನಾ ಅಂತೆ, ಮಾಸ್ಕ್ ಹಾಕ್ಬೇಕಂತೆ ಅಂತ.
ಹ್ಮ್ ಕೊರೋನಾ. ಹ್ಮ್ ಹ್ಮ್
ಸೊ ನಮಗೆ ನಾವೇನಪ್ಪ ಇಷ್ಟು ವರ್ಷ ಮಾಡಿದ ಎಫರ್ಟು ಸಡನ್ನಾಗಿ ಈ ಥರ ಹೋಗ್ತಿದ್ದಿಲ್ಲ ಅಂತ ನಾವೆಲ್ಲ ಹೆಲ್ಪ್ಲೆಸ್ ಆಗ್ಬಿಟ್ವಿ.
ಹ್ಮ್ ಹ್ಮ್
ಈ ಕಡೆ ನಾವು ಎಷ್ಟು ಪಬ್ಲಿಸಿಟಿ ಮಾಡಿದ್ರು ಆ ಕರೋನಾ ಮುಂದೆ ನಮ್ದೆಲ್ಲ ಮುಚ್ಚೋಗ್ತಿದೆ.
ಹ್ಮ್
ಎಷ್ಟು ಅಂತ ಮಾಡ್ತಿದೀವಿ ನಾವು, ಆದಷ್ಟು ಪ್ರಯತ್ನ ಪಟ್ವಿ, ಏನೂ ವರ್ಕೌಟೇ ಆಗಲಿಲ್ಲ.
ಹ್ಮ್
ಸೊ ರಿಲೀಸ್ ಆಯಿತು, ಫಸ್ಟ್ ವೀಕ್ ಕಲೆಕ್ಷನ್ ಸೂಪರಾಗಿ ಬಂತು.
ಹ್ಮ್
ಸೆಕೆಂಡ್ ವೀಕಿಂದ ಲಾಕ್ಡೌನ್ ಲಾಕ್ಡೌನ್ ಲಾಕ್ಡೌನ್.
ಹ್ಮ್ ಹ್ಮ್
So cinema ಅಲ್ಲಿಗೆ ನಿಂತ್ಕೊಂತು. ಜರ್ನಿ ಏನಿದು, ಇಷ್ಟು ಎರಡು ವರ್ಷ ಮೂರು ವರ್ಷ ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ, ಈ ಥರ ಆಗೋಯ್ತಲ್ಲ ನಮ್ಮ ಪರಿಸ್ಥಿತಿ ಅನ್ನೋ ಥರ ಬಂದಾಗ ಹಿಂದಿಗೆ ತುಂಬ ಚೆನ್ನಾಗಿ ಸೇಲ್ ಆಗ್ಬಿಡ್ತು ಸಿನಿಮಾ, ಒಳ್ಳೆ ರೇಟಿಗೆ ಸೇಲ್ ಆಗೋಗ್ಬಿಡ್ತು.
ಹ್ಮ್ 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 ಸೂಪರ್.
ಆ ಲಾಕ್ಡೌನ್ ಟೈಮಲ್ಲೇ ಹಿಂದಿಗೆ ಸೇಲ್ ಆಗಿ ಸಿಕ್ಸ್ಟಿ ಟು ಸೆವೆಂಟಿ ಮಿಲಿಯನ್ ಆ ಸಿನಿಮಾ ಓಡಿರೋದು.
ಹ್ಮ್ ಸೂಪರ್.
ಟೆನ್ ಪರ್ಸೆಂಟ್ ಕರ್ನಾಟಕದಲ್ಲಿ ನೋಡೋಕ್ಕಾಗಲಿಲ್ಲ ಅದು.
ಹಾ
ಸೊ ಹಿಂದಿ ಜನ ಅಷ್ಟು ಜನ ನೋಡಿದ್ರು.
ಹಾ
ಸೊ ಹಿಂದಿ ಮಾರ್ಕೆಟ್ ಯಾವಾಗ ಓಪನ್ ಆಯಿತು ನಿಮಗೆ ಇಲ್ಲಿ ಆಟೋಮೆಟಿಕ್ಕಾಗಿ ಪ್ರೊಡ್ಯೂಸರ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಸೊ ಅದಾದಮೇಲೆ ಪ್ರಣಯಂ ಬಂತು, ಪ್ರಣಯಂ ಆಗಿದ ತಕ್ಷಣ ಹಿರಣ್ಯ ಬಂತು, ಹಿರಣ್ಯ ಆದಮೇಲೆ ಗಜರಾಮ.
ಹ್ಮ್ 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 ಓಕೆ ಸೂಪರ್.
ಸೊ ಬರ್ತಾನೇ ಇದೆ. ಸೊ ನಾನು ಹೇಳೋದು, ಪ್ರಯತ್ನ ಪಟ್ಟಿದ್ವಲ್ಲ, ಕಷ್ಟಪಟ್ಟಿದ್ದೀವಲ್ಲ, ಸೊ ಅದು ಯಾವತ್ತೂ ವೇಸ್ಟ್ ಆಗಲ್ಲ.
ಹ್ಮ್ ಹ್ಮ್ ಓಕೆ
ಮತ್ತು ಆ ಟೈಮಲ್ಲಿ ನಮಗೇನೋ ಬೇಜಾರು ಅನ್ಸಿರ್ಬೋದು, ಕೈ ತುಂಬ ಕೆಲಸ ಕೊಟ್ಟಿದೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.